ಕಾಕ ಮಗನ ಕರ್ಕೊಂಡು ಹೋದ ಅಂದ್ರ ಅವರ ಸತ್ತಿದ್ದ ಇವ ಕಾಕಾ ಕನ್ಯಾ ನೋಡಾಕ್ ಕನ್ಯಾ ನೋಡಾಕ್ ನೋಡಿದ್ರು ನೋಡೋದು ಗೊತ್ತದ ನೋಡಿದ್ರು ಪಾಸ್ ಆತು ಮತ್ತ ಅವ ಕೊಡವ ಹುಡುಗಿ ತಂದಿ ಅಳಿಯನನ್ನ ಕುರಿತಾಗಿ ಆ ಹುಡುಗನ ಕಾಕನ ಕೇಳಿದ ಏನ್ರಿ ನಿಮ್ಮ ಹುಡುಗ ಏನು ಓದ್ಯಾನ ನಮ್ಮ ಉದ್ಯಾನ ಬಹಳ ಉದ್ಯಾನಿ ಭಾಳ ಅಂದ್ರೆ ಭಾಳ ಏನು ಭಾಳ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅರವತ್ತು ಓದ್ಯಾನ ಅಂದವ ನಮ್ಮ ದೇಶದ ವಿದ್ಯೆಗಳು ಎಷ್ಟು ಅಂದ್ರೆ ಚೌಸಷ್ಟಿ ವಿದ್ಯೆಗಳು ಅಂತ ಕರೀತಾರ ಸಿಕ್ಸ್ಟಿ ಫೋರ್ ಅರವತ್ನಾಲ್ಕು ಅರವತ್ನಾಲ್ಕು ಅರವತ್ತು ಉದ್ಯಾನಂದ್ಗುಳೆ ಅವ ಮಾವ ಹಿರಿಯರಿ ಗಿದ ಏನ್ರಿ ಒಂದ ಎರಡು ಅರವತ್ತು ಅರವತ್ತು ಓದ್ಯಾನ್ ಬಹಳ ಚಲೋ ಆಯ್ತು ಅವ ಅಷ್ಟಕ್ಕೆ ಸುಮ್ಮ ಇರಬೇಕಿಲ್ರಿ ಅವು ಓದಲಾರ್ದು ನಾಕ್ಯಾವ್ರಿ ಅಂತ ಕೇಳಿದಾವ್ ಓದಿದು ಅರವತ್ತ ಓದಲಾರ್ದು ಯಾವ ಅಂತ ಕೇಳಿದಾವ್ ಅವಾಗ ಕಾಕ ಹೇಳಿದ್ನಂತ ಮೊದಲನೇದು ಓದಾಕ ಬರಂಗಿಲ್ಲ ಎರಡನೇದು ಬರ್ಯಾಕ ಬರಂಗಿಲ್ಲ ಮೂರನೇದು ಯಾವ್ದ್ರಿ ಅಂತ ತನಗೂ ತಿಳಿಯಂಗಿಲ್ಲ ಹೇಳದವ್ರ ಮಾತು ಕೇಳಂಗಿಲ್ಲ ನಾಲ್ಕು ಮುಗಿದೋದು ಜೀವನಕ್ಕೆ ಬೇಕಾಗಿದ್ದ ಈ ನಾಲ್ಕರಾಗ ಒಂದೋ ಎರಡೋ ಇವು ನಾಲ್ಕ ಇಲ್ಲ ಅರವತ್ತದ ಅವ ತಗೊಂಡು ಮಾಡ್ತೀರಿ ಏನು ಹ ಮೊದಲನೇದು ಓದಕ್ಕೆ ಬರಂಗಿಲ್ಲ எரநேது வரங்கில்ல தனகத்தூனோ தழியங்கில்ல இன்னும் தெளிவில் ஓகே தீதவ் மாதாதே சௌஜன்ய இத கூட ஜீவன உத்தார ஆக்தேத் மாத்து கேங்கில் பல எடு அட்ட எப்பா நின் மக பழான அவன் அறுவத்து ஓதித்திரும் அட்டியில் இவன் அக்கங்கில் அந்த நன் மகளும் கொடங்கில்ல அந்த ஏன் ಜೀವನಕ್ಕೆ ಬೇಕಾಗಿರುವಂಥ ವಿದ್ಯೆ ಒಂದು ಬೇರೆ ಇದೆ ಅದು ಅರಿವಿನ ವಿದ್ಯೆ ಅದು ಆಧ್ಯಾತ್ಮದ ವಿದ್ಯೆ ಅದು ತನ್ನನ್ನು ತಾನು ಅರಿತು ಅರಿವಿನ ಎಚ್ಚರಿಕೆಯಿಂದ ಬಾಳುವಂಥ ವಿದ್ಯೆ ಇದೇ ನಿಜವಾದ ಬದುಕಿನ ದಾರಿ ಬಂಧುಗಳೇ ಅಂಥ ಅರಿವಿನ ಗುರುವಾಗಿರುವಂಥ ಅಜಗಣ್ಣ ತಂದೆ ತಾಯಿಗಳು ತೀರಿದ ಮೇಲೆ ಪ್ರೀತಿಯ ಸಹೋದರಿಯಾಗಿರುವಂಥ ಮುಕ್ತಾಯಿಯನ್ನ ಕರೆಯಿಂದ ಮಮತೆಯಿಂದ ವಾತ್ಸಲ್ಯದಿಂದ ಪ್ರೀತಿಯಿಂದ ಕರುಣೆಯಿಂದ ಸದ್ಭಾವದಿಂದ ಸದ್ಭಕ್ತಿಯಿಂದ ಸುಜ್ಞಾನದಿಂದ ಅರಿವಿನ ಪುತ್ಥಳಿಯಾಗುವಂತೆ ರೂಪಿಸಿದ ಎಂತ ಅಣ್ಣ ಜಗತ್ತಿನೊಳಗ ಅಜಗಣ್ಣ ತನ್ನ ಸ್ವಾನುಭವದ ನಿಲುವಿನ ನೆಲೆಯನ್ನ ಕಳೆಗೆ ತಿಳಿಸಿಕೊಡ್ತಾನ ಅವ ಒಂದು ಒಂದು ಹೇಳುವ ತಂಗಿ ಪರಮಾತ್ಮ ಒಂದು ಎರಡೆಂದು ಹೇಳುವ ತಂಗಿ ಶಿವಜೀವಾತ್ಮಗಳೆರಡೂ ಮೂರೆಂದು ಹೇಳುವ ತಂಗಿ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಮೂರು ನಾಲ್ಕು ಹೇಳುವ ತಂಗಿ ಚತುರ್ವಿಧ ಪುರುಷಾರ್ಥಗಳು ನಾಲ್ಕು ಧರ್ಮ ಅರ್ಥ ಕಾಮ ಮೋಕ್ಷ ಐದೆಂದು ಹೇಳುವ ತಂಗಿ ಪಂಚಾಚಾರಗಳು ಐದು ಲಿಂಗಾಚಾರ ಸದಾಚಾರ ಶಿವಾಚಾರ ಗಣಾಚಾರ ವೃತ್ಯಾಚಾರ ಐದು ಆರೆಂದು ಹೇಳುವ ತಂಗಿ ಸ್ಥಳಗಳು ಆರು ಷ್ ಸ್ಥಳಗಳು ಆರು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನ ಇರುವು ಅಜಗಣ್ಣ ತಾಯಿ ಮುಕ್ತಾಯಿ ಏಳೆಂದು ಹೇಳುವ ತಂಗಿ ಸಪ್ತಶೀಲಗಳು ಏಳು ಕಳಬೇಡ ಕೊಲಬೇಡ ಕುಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ಪರಮಾತ್ಮನ ಒಲಿಸಿಕೊಳ್ಳುವ ಸಾಧನೆ ತಂಗೀ ಎಂಟೆಂದು ಹೇಳುವಾ ತಂಗಿ ಅಷ್ಟಾವರಣಗಳು ಎಂಟು ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಮತ್ತು ಪ್ರಸಾದ ಒಂಬತ್ತೆಂದು ಹೇಳುವಾ ತಂಗಿ ನವ ಸಕೀಲಗಳೊಂಬತ್ತು ನವಚಕ್ರಗಳೊಂಬತ್ತು ಅವುಗಳಿಗೆ ಸಂಬಂಧವಾಗಿ ನವಲಿಂಗಗಳೊಂಬತ್ತು ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗ ಆಚಾರಲಿಂಗ ಗುರುಲಿಂಗ ಶಿವಲಿಂಗ ಜಂಗಮಲಿಂಗ ಪ್ರಸಾದಲಿಂಗ ಮಹಾಲಿಂಗ ನೋಡಾತಂಗಿ ಇವುಗಳ ಅರಿವೇ ಹತ್ತೊಂದು ಹೇಳವ ತಂಗಿ ಮುಕ್ತಾಯಿ ಮುಕ್ತಾಯಿ ಅಜಗಣ್ಣನ ತಂಗಿ ಹತ್ತೆಂದು ಹೇಳುವ ಮುಕ್ತಿ ಚಿಖರವ ಹತ್ತವ್ವ ಮುಕ್ತಾಯಿ ನೀನಾಗವ್ವಾ ಮುಕ್ತಾಯಿ ನೀನಾಗವ್ವಾ ಎಂತ ಅಜಗಣ್ಣ ಧರ್ಮದ ಂತ ಅರಿವಿನ ಮೂರ್ತಿಯ ಅಜಗಣ್ಣ ಅಂತರಂಗದ ಆಧ್ಯಾತ್ಮದ ಜ್ಞಾನವನ್ನ ನಿತ್ಯ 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 ತುತ್ತಾಗಿ ಪ್ರಸಾದವಾಗಿ ಭಕ್ತಿಯಾಗಿ ಸಂಸ್ಕಾರವಾಗಿ ತಂಗಿಯೊಳಗ ತುಂಬಿದ ಆಧ್ಯಾತ್ಮದ ಪುತ್ಥಳಿಯಾಗಿ ಮುಕ್ತಾಯಿ ನಿತ್ಯ ನಿತ್ಯ ಅಣ್ಣ ಒಕ್ಕಲುತನವನ್ನ ಮಾಡಿದರೆ ಅಣ್ಣ ಸಹ ಕಾರವನ್ನ ಮಾಡುವುದರ ಮೂಲಕ ಹೊಲಕ್ಕೆ ಹೋಗುವಾಗ ಬುತ್ತಿಯನ್ನ ಕಟ್ಟಿ ಅಣ್ಣನ ಸೇವೆಗೆ ಸಕಲ ರೀತಿ ವ್ಯವಸ್ಥೆಗಳನ್ನು ಮಾಡಿ ತಾಯಿಯಾಗಿ ಮುಕ್ತಾಯಿ ಸೇವೆಯನ್ನು ಮಾಡುತ್ತಾ ಅಪರೂಪದ ಅಣ್ಣ ತಂಗಿಯರಾಗಿ ಎಲ್ಲರಿಗೂ ಆದರ್ಶವನ್ನು ನೀಡುವಂತ ಶರಣ ಜೀವಿಗಳಾಗಿ ಬಾಳ್ತಾ ಇರುವಾಗ ಒಂದು ಸಲ ಅಜಗಣ್ಣ ಬೆಳಗಿನ ಜಾವ ಸ್ನಾನ ಲಿಂಗಾರ್ಚನೆಯನ್ನು ಮುಗಿಸಿಕೊಂಡು ತನ್ನ ಕೃಷಿ ಕಾಯಕಕ್ಕಾಗಿ ಹೊರಟಿರುವಾಗ ಲಕ್ಕುಂಡಿ ಗ್ರಾಮದ ಆ ಓಣಿಯೊಳಗಿರುವಂತ ತಾಯಂದಿರು ಅಜಗಣ್ಣನನ್ನ ನೋಡಿ ಅಂದ್ರಂತೆ ಅಜಗಣ್ಣ ನಿನಗೂ ವಯಸ್ಸಾಯ್ತು ನಿನ್ನ ತಂಗಿಗೂ ವಯಸ್ಸಾಗಿದೆ ತಂದೆ ತಾಯಿಗಳು ತೀರಿಕೊಂಡು ಇನ್ನೇನು ಕೆಲವು ತಿಂಗಳುಗಳಲ್ಲಿ ಒಂದು ವರ್ಷ ತುಂಬುತ್ತದೆ ಅಪ್ಪ ಲೌಕಿಕ ಆಚರಣೆಯೊಳಗ ಹಿರಿಯರು ತೀರಿದ ಮೇಲೆ ಒಂದು ವರ್ಷದೊಳಗಾಗಿನೇ ಮನೆಯೊಳಗ ಮಂಗಲ ಕಾರ್ಯಗಳು ನಡೆಯಬೇಕು ತುಂಬು ಯೌವನದಿಂದ ತುಂಬಿ ನಿಂತಿರುವಂತ ನಿನ್ನ ತಂಗಿಯ ಮದುವೆಯನ್ನಾದರೂ ಮಾಡು ಇಲ್ಲ ನೀನಾದರೂ ಮದುವೆ ಮಾಡಿಕೋ ಅಂದ್ರು ನೋಡಿ ಮದುವೆ ಅನ್ನುವಂಥ ಹುಚ್ಚ ಇರಲಿಲ್ಲ ಅಜಗಣ್ಣನಿಗೆ ಮದುವೆ ಹಾ ಅಂದ ಅಜಗಣ್ಣ ಯಾಕಂದ್ರೆ ಮದುವೆ ಅನ್ನೋದು ಬಹಳ ಮಜಾ ಅದರಿ ಅದು ಮದುವೆ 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 ಅದೆಂತ ಪದವೇ ಮದುವೆ ಮದುವೆ ಅಂದ್ರೆ ಸಾಕು ಆಧಾರದಂತೂ ಮುಗಿದ ಕತಿರಿ ಅನುಭವ ಏನಾಗ್ಯದ ಅಂದ್ರೆ ಯಾಕರ ಆದಿವೋ ಯಪ್ಪ ಹಿಂಗೆ ಹಿಂಗೆ ಆ ಹಿಂಗಾಗ್ಯದ ನೈಂಟಿ ಪರ್ಸೆಂಟ್ ಹಿಂಗಾಗ್ಯದ ಎಲ್ಲೋ ಸುಮ್ಮ ಟೆನ್ ಪರ್ಸೆಂಟ್ ಇಲ್ರಿ ಅನ್ನೋರು ಇದ್ರೆ ಹೇಳ್ರಿ ನೋಡೋಣ ಹಂಗಾಗ್ಯದ ಆಗುವಾಗ ಭಾಳ ಚಂದ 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 ಆದಮೇಲೆ ಸುಮ್ಮ ನಾವು ಹಂಗ ಅಪ್ಪುಗಳು ಹಂಗೆ ಪ್ರವಚನ ಹೇಳ್ಕೊತ ಸುಮ್ಮ ಹಿಂಗೆ ಹೊಂಟಿದ್ರೆ ಚಲೋ ಇತ್ತು ಹಂಗ ಹಂಗ ಅನಿಸ್ತದಲ್ರಿ ಲೌಕಿಕ ನೋಡ್ತೀವಲ್ಲ ಮಾತಾಡ್ತಿರ್ತಾರೆ ಜನ ಕನ್ನಡದೊಳಗೊಂದು ಗಾದೆ ಮಾತದ ರೀ ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ ಅಂತ ಹುಚ್ಚು ಬಿಡೋತನ ಮದುವೆ ಅಂತ ಹಿಂಗ ಏನ್ರಿ ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ ಯಾರಿಗೆ ಆಗುವವರಿಗೆ ಆಗಬೇಕು ಆಗ್ಬೇಕು ಆಗ್ಬೇಕು ಮತ್ತ ಅದ ಚಿಂತೆ ಒಳಗೆ ಹುಚ್ಚಿಡೀತು ಅಂದ್ರ ಮದ್ವೆ ಆಗಂಗಿಲ್ಲ ಹುಚ್ಚಿಗೆ ಯಾರು ಕೊಡ್ತಾರ ಕಟ್ಟಿ ಕೂತಿದ್ರಂತ ಮಂದಿ ಮೂರು ಮಂದಿಗೆ ಮದುವೆ ಆಗಿತ್ತು ಒಬ್ಬ ಆಗಿರ್ಲಿಲ್ಲ ಮೂವರು ಒಂದು ಎರಡು ಅವ್ರ ಅಪ್ಪ ಮಾಡಿದ್ದಿಲ್ಲ ಕಟ್ಟಿ ಮೇಲೆ ಗೆಳೆಯರ್ ಕೂಡಿದಾಗ ಮಜಾ ಇರ್ತದ್ರಿ ಇವತ್ತು ಮಧ್ಯಾಹ್ನ ಎಲ್ಲ ನಮ್ಮ ಕಂಪ್ನಿ ಕೂಡಿತ್ರಿ ಬಹಳ ಮಜಾ ಮಜಾ ನಡೆದಿತ್ತು ಲೋಕಾನುಭವ ಶಿವಾನುಭವ ಎಲ್ಲ ನಡೆದಿತ್ತು ಹ್ಮ್ ಕಟ್ಟಿ ಮೇಲೆ ಕೂತಾರ ಆ ಅಂತ ಮಾತಾಡ್ಕೋತ ಮಾತಾಡ್ಕೋತ ಅವ್ರ ಮೂವರು ಕುಡಿ ಇವ್ಗಂದ್ರು ಲೇ ನಿಮ್ಮಅಪ್ಪ ಅವನ್ ಏನ್ ಲಗ್ನ ಅದು ಮಾಡ್ತಾರೋ ಇಲ್ಲೋ ಏನ್ ಹಿಂಗ ಕುಣಿಯಾಗಿಡ್ತಾರೋ ನಮ್ಮ ವರ್ಗ್ಯಾವ್ ನೀನು ದೋಸ್ತ ನಮ್ದು ಲಗ್ನ ಆಗಿ ಒಂದು ಎರಡು ಹಡ್ದಿವಿ ನೀ ಹಿಂಗ ಕುಂತೋ ಅಂದ್ರವ ಇವ್ ಭಾರಿ ಸಿಟ್ಟು ಬತ್ರಿ ಅದ ಸಿಟ್ಟಿನ್ಯಾಗ ಕಟ್ಟಿಯಿಂದ ಕೆಳಗೆ ಜಿಗಿದವನ ಸೀದಾ ಮನಿ ಕಡೆ ಬರ್ತಿದ್ದ ಇನ್ನೇನು ಹೊತ್ತು ಮುಣಗೋ ಟೈಮ್ ಆಗಿತ್ತು ಅವ ಚಂದ ಒಳಗೆ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಮಾಡಾಕತ್ತಿದ್ಲು ಇವ ಒಳಗೆ ಸಿಟ್ಟಿನಿಂದ ಬಂದ ಇವತ್ತು ಏನಾರ ಆಗಲಿ ಹಾಂ ಹಂಗರಾಗಲಿ ಹಿಂಗರಾಗಲಿ ಕೇಳೇ ಬಿಡಬೇಕಂತ ಹಿಂಗೆ ಒಳಗೆ ಬರ್ತಿದ್ದ ಬರುವಾಗ ಪಡಿಸಾಲೆಗೆ ಅಪ್ಪು ನಿಂತಿದ್ದ ಯಾಕಂದ್ರೆ ಅವನು ಅಡದಾವ ಇವ ಅವನ ಕಲ್ಯಾಣ ಗುಣ ಇವನಿಗೆ ಗೊತ್ತಲ್ಲ ಹಾ ಇದೇನು ಸಿಟ್ಟಿಗೆದ್ದು ಬರ್ತಿತ್ರಿ ಆಸಾಮಿ ಹಿಂಗೆ ಒಳಗೆ ಬರೋ ಮುಂದೆ ಅವ ಅಪ್ಪಂದ ತಮ್ಮ್ಯಾ ನಿನ್ನೆ ಇಲ್ಲೇ ಮಿರಜ್ಕೋ ಕಣ್ಣೆ ನೋಡಿ ಬಂದೀನಿ ಅಂದ ಇದೇನು ಸಿಟ್ಟಿಗೆತ್ತು ಬಂದಿತ್ತನ್ರಿ ಟುಸ್ ಅಂತು ಸಿಟ್ಟ ಯಾವ್ದೇನಪ್ಪ ಅನ್ಕೊಂತ ಒಳಗೆ ಹೋದ ಒಳಗೆ ಹೋಗಿ ಅವು ರೊಟ್ಟಿ ಬಡ್ಕೋತ ಕೂತಿತ್ತು ಪಾಪ ಅವನು ಕೇಳಿದ್ನಂತ ತಲೆ ತುರ್ಸ್ಕೊತ ಅಪ್ಪ ಹಿಂಗ ಅಂದ ಏನಪ್ಪ ನಿನ್ನೆ ಎಲ್ಲಿಗೆ ಹೋಗಿದ್ರು ನನಗೂ ಗೊತ್ತಿಲ್ಲ ಅಂದಾಕಿ ನಿಮಗೆ ಹೇಳ್ತೀನಿ ಚಂದ ಚಂದ ನಿಮಗೆ ಹೇಳ್ತೀನಿ ಯಪ್ಪಾ ಬಿಸಿ ಅಡುಗೆ ಆಗ್ಯದ ಊಟ ಮಾಡು ಲವ್ವ ಚಂದ ಮುಖ ತೊಳೆದ ಕುತ್ತ ಒಳ್ಳೆ ವಯಸ್ಸಿನ ಹುಡುಗ ಬೆಳಿಜೋಳದ ಬಿಸಿ ರೊಟ್ಟಿ ಪಲ್ಲೆ ಹೆಸರು ಕುಗ್ಗ್ರಿ ಚಂದ ತಗೊಂಡ ತಗೊಂಡ ತೊಗೊಂಡ ಯಾಕಂದ್ರೆ ಮದುವೆ ಅನ್ನೋದು ಕೇಳಿದ್ನಲ್ಲ ಸುದ್ದಿ ಆ ಸುದ್ದಿಯೊಳಗೆ ದಿನ ನಾಲ್ಕು ತೊಗೊಳ ಎಂಟು ತೊಗೊಂಡು ಇವತ್ತು ಕಾಂಟ ಮಠ ಉಂಡ ಉಣ್ಣೋತಿಗೆ ಆಗ್ಲೇ ಮಲಗೋ ಹೊತ್ತ ಆಗಿತ್ತು ಏನು ರೀ ಟೈಮಾ ಕೆಳಗೊಂದು ಮೇಲೆ ಒಂದು ಹೊದ್ಕೊಳಾಕ ತೊಗೊಂಡ ಮನೆ ಮುಂದೆ ಕಟ್ಟಿಗೆ ಮಲಗಿದ್ನಂತ ಮಲಗ್ಯಾನ ಕೆಳಗೊಂದು ಮೇಲೆ ಒಂದು ಕೌದಿ ಇಂಡಿಯನ್ ರಗ್ ಇಂಡಿಯನ್ ರಗ್ ಕೌದಿನ ಭಾಳ ಚಲೋ ರೀ ಅದ್ರಾಗ ಮಲಗಬೇಕು ಕೊನೆಗೆ ಅದ್ರಾಗ ಹೋಗೋದಿರ್ತದ ನೀವು ಜಪಾನ್ ಬೆಡ್ನೇ ಹಾಂ ಮಲಗಿದ್ರು ಬೆಡ್ ಯಾರು ಹೊರಗೋಯಂ ಕೌದಿಯಾಗ ಅದು ಬೆಡ್ ಇಲ್ಲೇ ಎ ಸಿ ರೂಮ್ನ್ಯಾಗ ನಿಮ್ಮ ಕೂಡ ಆ ಬೆಡ್ ಕಳಿಸಿದ್ರು ಮುಂದೆ ತರೋ ಯೋಗ್ಯತೆ ಅವಂಗಿರ್ಬೇಕಲ್ಲ ಒಂದು ಲಕ್ಷ ರೂಪಾಯಿ ಅದಕ್ಕೆ ಒಂಟುಂಟ್ಲಕ್ ಕಳಿಸ್ತಾರೆ ಇದನ್ನ ನಿಮ್ಗೆ ಹೇಳ್ತೀನ್ರಿ ಇದೇನ ಕವದಿ ಹಾಸ್ಕೊಂಡು ಮ್ಯಾಲ ಒಂದಿಟ್ಟು ಹೊದ್ಕೊಂಡು ಮಲಗಿತ್ತು ಮಲಗಿದಲ್ಲೇ ಮದುವೆ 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 ಅನ್ಕೋತ ಗಾಢವಾದ ನಿದ್ರ್ಯಾಗ ಕನಸ ಕೌದ್ಯಾಗ ಅಪ್ಪ ಹೋಗಿ ನೋಡಿ ಬಂದಂಗಾತ್ ಕನ್ಯಾ ಪಾಸ್ ಆದಂಗತ್ ಲಗ್ನ ಆದಂಗಾತ್ ಹೆಂಡತಿ ನೆಡಕ್ ಬಂದಂಗತ್ ಮತ್ ಬಂದ ಮೇಲೆ ಸಂಸಾರ ಶುರು ಆಯ್ತು ತೊಳೆದು ಬೆಳೆಯೋದು ಭಾಂಡೆ ಪಾತ್ರಿ ಅದು ಇದು ತಾಯಿಗಳ್ದ ಇಟ್ಟು ಕೆಲಸ ಇರ್ತದಲ್ಲ ರಾತ್ರಿ ಹನ್ನೆರಡಕ್ಕೆಲ್ಲಾ ಮಾಡಿ ಮಲಗುತ್ತಾವ್ ನಮ್ಮ ತಾಯಿಗಳು ಮುಂಜಾನೆ ಇವ್ರು ಅರಾಮ್ ಇನ್ನೂ ಮಲಗಿದಂಗ ಮಲಗಿರ್ತಾರ ಅವು ಜಲ್ದಿ ಎದ್ದು ಮತ್ ಕೆಲ್ಸಕ್ಕೆ ತೊಡಗಿರ್ತಾವ್ ತಾಯಂದಿರ ತ್ಯಾಗದ ಮುಂದೆ ನಮ್ ಇಲ್ರಿ ಇವು ಅರಾಮ್ ಇವು ಹಂಗ ತಾಯಿ ರಾತ್ರಿ ಎಲ್ಲಾ ಮುಗಿಸಿ ಮಲಗು ಕೋಣಿಗೆ ಬಂದ್ಲಂತ ಇದೆಲ್ಲ ಕನಸನೇ ಆಗ್ರಿ ಮತ್ತೆ ನಿಜ ಅಲ್ಲ ಕೌದ್ಯಾಗ ಕನಸನೇ ಆಕಿ ಬಂದ್ಲು ಬಂದಾಗ ಏನಾಗಿತ್ತು ಅಂದ್ರೆ ಅವ್ರೇನು ಪೌಣ್ಯಾರು ಬೀಗರು ಕಾಟ್ ಕೊಟ್ಟಿದ್ರಲ್ಲ ಲಗ್ಗನ್ದಾಕಿ ಕನಸನೇ ಆಗಿತ್ತು ಡಬಲ್ ಕಾಟ್ ಕಾಟ್ ಮೇಲೆ ಇದೊಂದ ಬಿದ್ದಿತ್ರಿ ಹುಚ್ಚು ಬಿದ್ದಂಗೆ ಪಾಪಿ ಬಂದಾಕಿ ಅಂದ್ರು ಅಲ್ರಿ ಒಟ್ಟು ಜಾಗ ಬೇಕ್ರಲ್ಲ ಸ್ವಲ್ಪ ಸರಿ ರೀ ಅಂದ್ಲು ಸ್ವಲ್ಪ ಸರದ ಇನ್ನೊಂದ್ ಹಿಟ್ಟು ಸರೀರಿ ಹಿಂಗ್ಯಾಕೆ ಮಾಡ್ತೀರಿ ಅಂದ್ಲಾಕಿ ಇನ್ನೊಂದ್ ಸರದ ಸರೀರಿ ಅಂದ್ರೆ ಸರಿತಾನೇ ಇಲ್ಲ ಅದ್ಲಾಕಿ ಇನ್ನೊಂದ್ ಸರದ ಬಿಟ್ಟ ಎಲ್ಲಿ ಸರದಿದ್ದ ಕಟ್ಟಿ ಮೇಲೆ ಸರದಿದ್ದ ಸಮೇತನಾಗಿ ಕೆಳಗ ದಿತ್ತು ಈ ಕಡೆ ಕಟ್ಟಿಗೆ ಅವ್ರವು ಮಲಗಿತ್ತು ತಮೆ ಬಾಳ್ಯಾ ಏನೋ ತಪ್ಪಂತ ಸಪ್ಪಳ ತಲ್ಲೋ ಅಂದ್ಲು ಹಡದವ್ವಾ ಅಂದಿ ಬಿದ್ರೆ ಹಿಂಗ ತಮ್ಮ್ಯಾ ತಮ್ಮ್ಯಾದ್ಯಾಗ ನಾನು ಇದ್ದೇ ಸುಮ್ಮ ಮದುವೆ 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 ಅಂದ್ರ ಇಟ್ಟು ಅದ ಇನ್ನು ಮದ್ವಿ ಆದ್ಮೇಲೆ ಹಂಗ ಇರಬೇಡ ಅದರ ಅನುಭವ ಸಂಸಾರ ಸಿರದುವೇ ಹೇಳ ಕೊರಳುತ್ತವೇ ಹೇಳ ಬಸವಣ್ಣನವರಂತ ಬಸವಣ್ಣನವರು ಈ ಮಾತುಗಳನ್ನು ಹೇಳ್ತಾರ ಸಂಸಾರವೆಂಬ ಸಾಗರ ಸಿರದುತ್ತವೆ ಕೊರಳುತ್ತವೆ ಸಿರದುವಾದ ಬಳಿಕ ಇನ್ನೇನು ಮಾಡಲಿ ಸಂಗಮ ದೇವ ಜಗತ್ತಿನ ಅನುಭವ ಇದು ಹಂಗಾಗಿ ಲೌಕಿಕ ಜನಗಳು ಅಜಗಣ್ಣ ನೀನಾದ್ರೂ ಮಾಡಕೋ ಇಲ್ಲ ತಂಗಿಗಾರು ಮಾಡೋ ತಮ್ಮ ಅದೇ ಗುಂಗಿನೊಳಗ ಹೋಗ್ತಾನ ಸಂಕಲ್ಪ ಮಾಡಿಕೊಳ್ತಾನ ಜಗಣ್ಣ ನಾನು ಮದುವೆಯಾಗೋದು ಬಹಳ ದೊಡ್ಡತನ ಅಲ್ಲ ಹೆಣ್ಣಾಗಿ ಹುಟ್ಟಿರುವಂತ ನನ್ನ ತಂಗಿ ಮುಕ್ತಾಯಿಯ ಮದುವೆಯ ಕಲ್ಯಾಣವನ್ನ ಮೊದಲು ಮಾಡಬೇಕು ಅವಳಿಗೊಂದು ಬಾಳಿನ ದಾರಿಯನ್ನು ತೋರಬೇಕು ಅವಳ ಸಂಸಾರ ಸದ್ಗತಿಯ ಸಂಸಾರ ಆಗಬೇಕು ಮುಂದೆ ನನ್ನ ವಿಚಾರ ಅನ್ನುವಂಥ ಭಾವದೊಳಗ ತಂಗಿಯ ಮದುವೆಗಾಗಿ ತನ್ನ ಮದುವೆಯನ್ನ ಮರೆತ ಅಜಗಣ್ಣ ಇದು ಆದರ್ಶ ಇಷ್ಟು ಶಿವ ಸಂಕಲ್ಪ ಆಯಿತೋ ಏನೋ ಅನ್ನುವಂಥ ರೀತಿಯೊಳಗ ಕೆಲವು ದಿನ ಕಲಿಯುವುದರೊಳಗಾಗಿಯೇ ಕನ್ನಡ ನಾಡಿನ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸಳೆಕಲ್ಲು ಅನ್ನುವಂಥ ಗ್ರಾಮ ಆ ಗ್ರಾಮದೊಳಗ ಒಂದು ಅಪರೂಪದ ಒಕ್ಕಲಿಗರ ಕೃಷಿಕರ ಮನೆತನ ಆ ಮನೆತನದೊಳಗ ಮಹಾದೇವ ಅನ್ನುವಂಥ ಅನುರೂಪನಾಗಿರುವಂಥ ವರ ಬಲ್ಲವರು ಹೇಳ್ತಾರೆ ಈ ದೇಶದ ಜ್ಞಾನಿಗಳು ಯಾವುದೇ ಒಂದು ಸಂಬಂಧ ಆಗಬೇಕು ಅಂದ್ರ ಅದಕ್ಕ ಋಣಾನುಬಂಧ ಇರಲೇಬೇಕು ನಾವು ಮಾಡ್ತೀವಿ ಅನ್ನೋದೆಲ್ಲ ಸುಳ್ ನೋಡ್ರಿ ಅದು ದೈವ ಲೀಲೆಯ ಸಂಕಲ್ಪ ಏನಿರ್ತದ ಅದು ಆಗ್ತದ ಆದರೆ ಆ ಭಾವ ಮೂಡಿದಾಗ ನಮ್ಮ ಪ್ರಯತ್ನ ಇರಬೇಕು ಅಷ್ಟೇ ನಿನಗೆ ಕೆಲವೊಂದು ಸಂಪತ್ತುಗಳನ್ನ ಭಗವಂತ ದೇವರು ಕೊಟ್ಟಾನ ಅನ್ನ ಕೊಟ್ಟಾನ ನೀರು ಕೊಟ್ಟಾನ ಗಾಳಿ ಕೊಟ್ಟಾನ ಭೂಮಿ ಕೊಟ್ಟಾನ ಬಯಲು ಕೊಟ್ಟಾನ ಬದುಕು ಕೊಟ್ಟಾನ ಅರಿವಿನ ಜ್ಞಾನವನ್ನ ಇಟ್ಟಾನ ದುಡಿದು ತಿನ್ನಾಕ ಶಕ್ತಿಯನ್ನು ಎಲ್ಲರೂ ಕೂಡ ಕೈ ಕಟ್ಕೊಂಡು ಕೂತು ದೇವರ ತಂದು ಬಾಯಾಗಿಡ್ಬೇಕಂದ್ರ ಒಳಗೊಂಡ್ರಲ್ಲಿ ಕುಣಿಯಾಗಿಡ್ತಾನ ನಿನ್ನ ಪ್ರಯತ್ನಕ್ಕೇನು ಬೆಲೆ ಮಾನವ ವಿಚಾರ ಮಾಡು ಇರುವ ಸಂಪತ್ತನ್ನು ಬಳಸಿಕೊಂಡು ಸಿರಿವಂತನಾಗಿ ಬಾಳು ದೇವರು ಕೊಟ್ಟ ಸಂಪತ್ತಿನ ಮುಂದೆ ನಮ್ಮ ಸಂಪತ್ತು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವಜ್ರ ವೈಢೂರ್ಯಗಳನ್ನೇ ಸಂಪತ್ತು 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 ಅಂತ ನಾವು ತಿಳ್ಕೊಂಡಿವಿ ಇದು ಯಾವುದು ನಿಜವಾದ ಸಂಪತ್ತಲ್ಲ ನಾವು ಬದುಕುವ ಸಲುವಾಗಿ ಭಗವಂತ ಅನಂತ ಸಸ್ಯ ರಾಶಿಗಳನ್ನ ನಿರ್ಮಾಣ ಮಾಡಿ ಅನ್ನವನ್ನ ಕೊಟ್ಟನಲ್ಲ ಆ ಅನ್ನದ ಸಂಪತ್ತಿನ ಮುಂದೆ ಯಾವ ಸಂಪತ್ತು ದೊಡ್ಡದಲ್ಲ ಕೆಜಿ ಗಟ್ಲೆ ಬಂಗಾರ ಇರಬಹುದು ಆದ್ರ ಬಂಗಾರವನ್ನ ತಾಟ್ನೊಳಗೆ ಹಾಕೊಂಡು ಉಣ್ಣಾಕ್ ಬರಂಗಿಲ್ಲ ನೋಡಾಕ ಬರ್ತದ ಅಟ್ಟ ಸಾಯೋ ಮುಂದ ಬಿಕ್ಕೋ ಮುಂದ ಇಲ್ರಿ ಇವ್ರು ಯಾವಾಗ್ಲೂ ಬಂಗಾರನ ಮ್ಯಾಗ ಹಾಕೊಂಡಾರ ಕೆಜಿ ಗಟ್ಲೆ ಬಳಸಾರ ಇನ್ನು ಸುಡುಗಾಡಿಗೆ ಹೊಂಟಾರ ಹೋಗೋ ಮುಂದ ಇವ್ರ ಬಾಯಾಗ ನೀರ್ ಬಿಡೋದು ಬೇಡ ಬಂಗಾರ ಇಡ ಅಂತ ಬಂಗಾರ ಇಟ್ರ ನೀರ್ ಬಿಡ್ತಾರ ನೀರ ವಿಚಾರ ಮಾಡಿ ದೇವರು ಕೊಟ್ಟ ಸಂಪತ್ತಿದು ಅವನ ಸಂಪತ್ತಿನ ಮುಂದೆ ಯಾವ ಸಂಪತ್ತು ಭೂಮಿ ಅನ್ನುವಂಥ ಸಂಪತ್ತು ಎಷ್ಟು ದೊಡ್ಡ ಸಂಪತ್ತು ಇದರೊಳಗ ಒಂದು ಬೀಜ ಹಾಕಿದ್ರೆ ಭೂತಾಯಿ ಸಾವಿರ ಸಾವಿರ ಕಾಳುಗಳನ್ನು ಕೊಡ್ತಾಳ ಎಂತ ಸಿರಿವಂತ ಭಗವಂತ ಎಂತ ಸಿರಿವಂತ ಭಗವಂತ ಒಂದು ಕಾಳಿಗೆ ಸಾವಿರ ಸಾವಿರ ಒಂದು ಬೀಜಕ್ಕೆ ಸಾವಿರ ಸಾವಿರ ಫಲ ಈ ಭೂಮಿಯೊಳಗೆ ಬಂಗಾರ ಇದೆ ಈ ಭೂಮಿಯೊಳಗೆ ಕಬ್ಬಿಣ ಇದೆ ಈ ಭೂಮಿಯೊಳಗ ಖನಿಜ ಸಂಪತ್ತಿದೆ ಈ ಭೂಮಿಯೊಳಗ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಇದು ಯಾವುದು ಹೊರಗಿಂದಲ್ಲ ಇದರೊಳಗೆ ಇದ್ದಿದ್ದು ಇದ್ದಿದ್ದನ್ನು ಬಳಸಿಕೊಳ್ಳುವ ಬುದ್ಧಿ ನಿನಗೂ ಕೊಟ್ಟನಲ್ಲ ಇದೇ ದೊಡ್ಡ ಸಂಪತ್ತು ನಿನ್ನದೆಂಬುದು ಜ್ಞಾನ ರತ್ನ ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ನೀನು ಅಲಂಕರಿಸಿದ ಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರು ಆರೂ ಇಲ್ಲ ಮರುಳೆ ಅಲ್ಲ ಮಪ್ರಭಗಳೇ ಹೇಳ್ತಾ ಇದಕ್ಕಿಂತ ದೊಡ್ಡ ಸಂಪತ್ತು ಎಲ್ಲಿಂದ ತರೋದದ ಈ ಜಗತ್ತಿನೊಳಗೆ ಅದಕ್ಕಾಗಿ ಈ ಸಂಪತ್ತನ್ನು ಕೊಟ್ಟಿರುವಂಥ ಭಗವಂತನ ಸೃಷ್ಟಿಯೊಳಗ ಎಲ್ಲದೂ ಎಲ್ಲದೂ ಅವನಿಂದ ನಡೆಯುವಂಥದ್ದು ಸುಮ್ಮನೆ ನಾವು ದೇವ್ರ ಮುಂದೆ ದೀಪ ಹಚ್ಚಿ ನಾವು ದೀಪ ಹಚ್ತೀವ್ರಿ ಅಂತೀವಿ ಅಹಂಕಾರದ ಮೂಟೆಗಳಾಗಿ ಮಾತಾಡ್ತೇವೆ ಬಹಳ ಜನ ಇಂಥವ್ರು ಅದಾರಲ್ಲ ಇದೇನು ದೇವ್ರ ಐತಲ್ರಿ ಅಲ್ರಿ ಇದು ಬಿಸ್ಲಾಗ ಐತ್ರಿ ಈ ದೇವ್ರಿಗೆ ನಾನು ಹೇಳು ಮಾಡೀನಿ ಅಂತ ಮತ್ತೊಬ್ಬ ದೇವ್ರಿಗೆ ನಾಳು ಮಾಡ್ಯಾನ ಅವನ ಹೇಳ ಬದುಕೆನ್ ಆ ಹಾ ಬರಮ ರೆಡ್ಡಿ ಆ ನೆಳ್ಳಾಗಿ ನೀ ಅವನಿಗೇನು ನೆಳ್ಳ ಮಾಡ್ತೀಯೋ ಮಳ್ಳ ವಿಚಾರ ಮಾಡು ವಿಚಾರ ಮಾಡು ವಿಚಾರ ಮಾಡು ಇಂಥ ಅಪರೂಪವಾಗಿರುವಂತ ಅರಿವಿನ ಸಂಪತ್ತನ್ನು ಭಗವಂತ ಕೊಟ್ಟಾನಲ್ಲ ಸುಮ್ಮನೆ ಅದನ್ನು ನಂಬಿ ಬದುಕೋದೇ ಒಂದು ಭಾವ ಸಂಪತ್ತು ಅನುಭಾವ ಸಂಪತ್ತು ವಿಚಾರ ಮಾಡುವಂಥ ಮಾತು ಅದಕ್ಕಾಗಿ ಬಲ್ಲವರು ಹೇಳಿದರು ಯಾವುದೇ ಸಂಬಂಧ ಇರಲಿ ಎಲ್ಲದಕ್ಕೂ ಅವನ ಸಂಬಂಧ ಬಂದ ರೂಪೇಣ ಪತಿ ಪತ್ನಿ ಸುತ ಆಲಯೇ ಹೇಳ್ತಾರೆ ಇವೆಲ್ಲವೂ ಕೂಡ ಅವನ ಸತ್ಯ ಸಂಕಲ್ಪದಂತೆ ನಡೀತದ